ನಮಸ್ಕಾರ ವೀಕ್ಷಕರೇ. Raghavendra ಅವರೇ, ನೀವು ಲಾಸ್ಟ್ ಒಂದು ವಿಡಿಯೋದಲ್ಲಿ ಲಕ್ಷ್ಮಿ ಮನೆಯಲ್ಲಿ ಉಳಿಯೋದಕ್ಕೆ ಒಂದು ಕುಡಿಕೆ ಮಾಡ್ಕೊಳ್ಳೋದು ಒಂದು ಟಿಪ್ಸ್ ಕೊಟ್ಟಿದ್ರಿ.
ಹೌದೌದು, ಹೌದು
ಅವರೇ ಮಾಡ್ಕೊಂಡು ಇದನ್ನು ಬಳಸ್ಕೊಳ್ಳಿ, ಸಾಕಷ್ಟು ಜನಕ್ಕೆ ಇದು ಹೆಲ್ಪ್ ಆಗುತ್ತೆ ಅಂತ.
ಹೌದು.
ಸೊ ಅದೇ ಥರ ಇನ್ನೂ ತುಂಬ ಟಿಪ್ಸ್ಗಳು ನಿಮ್ಮ ಹತ್ರ ಇದ್ದಾವೆ.
ಹ್ಞೂ
ಸ್ಥಿರವಾಗಿ ಮನೆಯಲ್ಲಿ ಹಣಕಾಸು ಯಾವಾಗಲೂ ಇರಬೇಕು, ಖಾಲಿ ಆಗಬಾರ್ದು, ಶಾಂತ ಅಂದರೆ ಮನೆಯಲ್ಲಿ ಶಾಶ್ವತವಾಗಿ ಉಳಿಬೇಕು ಲಕ್ಷ್ಮಿ, ಎಲ್ಲರಿಗೂ ಇದು ಬೇಕು.
ಹ್ಞೂ.
ಹಾಗಾಗಿ ಇದಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಹತ್ರ ಇನ್ನೂ the best ಟಿಪ್ಸ್ಗಳಿದ್ದರೆ ಅದನ್ನು ಒಂದು ಕೊಡಿ.
ಹಾಂ, ಎಲ್ಲರಿಗೂ ವೀಕ್ಷಕರಿಗೆ ನಮಸ್ಕಾರ. ಈಗ ನಾವು ಕಾರ್ಯಕ್ರಮ ಸ್ಟಾರ್ಟ್ ಮಾಡ್ತೇನೆ. ಮಹಾಲಕ್ಷ್ಮಿ ಆ ತಾಯಿನೇ ತಿಳ್ಕೊಂಡು ಕಾರ್ಯಕ್ರಮ ಶುರು ಮಾಡಿಬಿಡೋಣ.
ಹ್ಞೂ ಹ್ಞೂ
ಇಲ್ಲಿ ನೋಡಿ, ಪ್ರತಿಯೊಬ್ಬರಿಗೂ ಅವರವ್ರದೇ ಇದು ತಕ್ಕಂಗೆ. ಇವಾಗ ಆನೆ ಬಾಲ ಆನೆಗೆ, ಇರುವೆ ಬರ ಇಲ್ಲಿ ಇರುವೆಗೆ, ಸೊಳ್ಳೆ ತೂಕ ಸೊಳ್ಳೆಗೆ, ನಮ್ಮ ತೂಕ ನಮಗೆ, ನಿಮ್ಮ ತೂಕ ನಿಮಗೆ, ಅವ್ರವ್ರ ತೂಕ ಅವ್ರವ್ರಿಗೆ ಇರ್ತೈತೆ.
ಇರುವೆ, ಹೌದು. ಹ್ಞೂ ಹೌದು. ಹ್ಞೂ
ಕೆಲವರೆಲ್ಲ ದುಡಿಬೇಕು ಅನ್ನೋದು ದುಡಿತಾ ಇರ್ತಾರೆ. ಸಕ್ಸಸ್ ಇದರಲ್ಲಿ ಸಕ್ಸಸ್ ಆಗೋರು ಉಂಟು, ಫೈಲ್ಯೂರ್ ಆಗೋರು ಉಂಟು.
ಹ್ಞೂ
ಇದರಲ್ಲಿ ಕೆಲವರು ಎಲ್ಲ ಥರ ಪ್ರಯೋಗಗಳು ಮಾಡಿಬಿಟ್ಟು ಬಿಟ್ಟಿರ್ತಾರೆ.
ಹ್ಞೂ
ಏನಪ್ಪ ಮಾಡೋದು, ನಮ್ಮ ಜೀವನ ಯಾಕೋ ಇದು ಮುಂದಕ್ಕೆ ಹೋತೈತೆ, ಹಿಂದಕ್ಕೆ ಬರ್ತೈತೆ, ಇದು ಹೆಂಗೆ ಅಂತಂದರೆ ತಾವು ಸಾಯಲ್ಲ, ಕೋಲು ಮುರಿಯಲ್ಲ, ಈ ರೀತಿ ಇರ್ತದೆ.
ಸೊ ಇದು
ಅಂಥವ್ರಿಗೆ ಇವರು ಏನು ಮಾಡ್ಬೇಕಂತಂದರೆ, ಕೆಲವರು ಹೋಗಿ ಒಳ್ಳೆ ದಿನದಲ್ಲಿ ಒಂದು ಬಿಲ್ಪತ್ರೆ ಕಾಯಿ ತರಬೇಕು.
ಬಿಲ್ವಪತ್ರಕಾಯಿ.
ಬಿಲ್ಪತ್ರೆ ಕಾಯಿ ತರಬೇಕು. ಒಳ್ಳೆ ದಿನ ಟೈಮುಗಳಿಗೆ ನೋಡಿ, ಯಾವುದೇ ಮಾಡಬೇಕಾದ್ರೂ ಸಂಕಲ್ಪ ಇಲ್ದಿದ್ದು ಶೂನ್ಯ ಅಂತ ಹೇಳ್ತೀವಿ. ಸಂಕಲ್ಪ ಇರಬೇಕು.
ಹ್ಞೂ
ಒಂದು ದಿನದಲ್ಲಿ ಕೆಳಗೆ ಬೀಳಬಾರ್ದು ಬಿಲ್ಪತ್ರೆ ಕಾಯಿ.
ಹ್ಞೂ
ಮೇಲೆ ಮರ್ಕನ ಎತ್ತಿ ಹತ್ತಿ ತರ್ಬೋದು, ಇಲ್ಲ ಅಂತಂದರೆ ಒಂದು ಇದರಲ್ಲಿ ಕೆಳಗಡೆನೇ ಇಟ್ಕೊಂಬೋದು.
ಹ್ಞೂ
ಅದು ತಗೊಂಬಂದು ಅದನ್ನ ಏನು ಮಾಡ್ಬೇಕಂತಂದರೆ, ಸ್ವಲ್ಪ ನೀಟಾಗಿ ಒಣಗಿಸಿದ್ದೆಲ್ಲ ಆದಮೇಲೆ, ಇಲ್ಲ ಹಸಿದ್ರೆಲ್ಲ ಆದಮೇಲೆ ನೀಟಾಗಿ ಕಟ್ ಮಾಡಿಬಿಟ್ರೆ, ಒಂದು ಸ್ವಲ್ಪ ತಲೆ ಥರ ಕಟ್ ಮಾಡ್ಬೇಕು, ಒಂದು ಕುಡಿಕೆ ಥರ ಮಾಡಬೇಕಲ್ಲ ಅದನ್ನು.
ಹ್ಞೂ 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 ಒಂದು ಗ್ಲಾಸ್ ಟೈಪ್ ಮೇಲಿಂದ ಓಪನ್ ಮಾಡಬೇಕು.
ಕುಡಿಕೆ ಓಪನ್ ಮಾಡಬೇಕು.
ಹಾಂ, ಓಕೆ.
ಆಮೇಲೆ ಏನು ಮಾಡ್ಬೇಕು, ಸ್ವಲ್ಪ ಒಂದು ಅರ್ಧ ಗಂಟೆ ಬಿಸಿನೀರಕ್ಕೆ ಹಾಕ್ಬಿಟ್ರೆ ಒಳಗಿರೋದೆಲ್ಲ ಬಂದ್ಬಿಡ್ತದೆ, ಈಚ್ಕ ಕುಡುಂಬ ಬಂದ್ಬಿಡ್ತದೆ.
ಹಾಂ, ಕುಡುಮು ಬರುತ್ತೆ. ಹ್ಞೂ
ಅದನ್ನು ನೀಟಾಗಿ ಶುದ್ಧವಾಗಿ ಎಲ್ಲ ತೊಳೆದು ನೀಟಾಗಿ ಮಾಡ್ಕೊಬೇಕು.
ಹ್ಞೂ
ಒಳ್ಳೆ ದಿನ, ಅಕಸ್ಮಾತ್ ನಿಮಗೆ ಕಾಡಲ್ಲೇ ಸಿಕ್ಕಿದ್ರೂ ಪರವಾಗಿಲ್ಲ, ಗ್ರಂಥಿಗೆ ಅಂಗಡಿಯಲ್ಲಿ ಸಿಗ್ತೈತೆ, ಏನು ತೊಂದರೆ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಒಂದು ರಾಮಬಾಣ ತರಬೇಕು. ಯಾಕಂದ್ರೆ ರಾಮರು ಅಂತಂದರೆ ಲಕ್ಷ್ಮಿಗೆ ಗಂಡನೇ ಅದು.
ಹ್ಞೂ ಹ್ಞೂ
ಇಲ್ಲಿ ಏನಾಗ್ತದೆ ಅಂತಂದರೆ ರಾಮಬಾಣ ಒಂದು ತರಬೇಕು.
ಹ್ಞೂ
ಆಮೇಲೆ ಬಿಳಿ ಸಾಸಿವೆ ತರಬೇಕು.
ಹ್ಞೂ
ಆಮೇಲೆ ಏನು ಮಾಡಬೇಕು, ಇದು ನಾವೇನು ಹೇಳ್ತೀವಿ ಅಂತಂದರೆ ಬಿಳಿ ಗುಲ್ಗಂಜಿ,
ಗುಲಗಂಜಿ.
ಇವು ಕಾಳುನ ಹಾಕ್ಬೋದು.
ಹ್ಞೂ
ಬಿಳಿ ಗುಲ್ಗಂಜಿ ಕಾಳು, ಅದ್ರದ್ದು ಗುಲ್ಗಂಜಿ ಬರುತ್ತಲ್ಲ ಅದು ಬೇರು.
ಹ್ಞೂ ಹ್ಞೂ
ಆಮೇಲೆ ಕೆಂಪು ಗುಲ್ಗಂಜಿ ಬೇರು, ಇವು ಗುಲ್ಗಂಜಿ ಎಲ್ಲ ಹಾಕಿ ಅದಕ್ಕೆ ಸ್ವಲ್ಪ ಬಿಳೆ ಸಾಸಿವೆ ಹಾಕಿ, ಅದಕ್ಕೆ ನಾವೇನು ಹೇಳ್ತೀವಿ ಅಂತಂದರೆ ಗೋಮತಿ ಚಕ್ರ ಅಂತ ಹೇಳ್ತೀವಿ, ಅದು ಒಂದು ಹಾಕಿ.
ಹ್ಞೂ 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 ಹ್ಞೂ
ಆಮೇಲೆ ಒಂದು ಇದಾಕಬೇಕು ಅದಕ್ಕೆ, ಏನಂತಂದರೆ ಸಹದೇವಿದು ಒಂದು ಹಾಕಿ, ಇದನ್ನೆಲ್ಲ ಅದ್ರ ಒಳಗಡೆ ಹಾಕಿ ನೀಟಾಗಿ ಒಂದು ಕೆಂಪು ವಸ್ತ್ರದಲ್ಲಿ ಸುತ್ತಬೇಕು.
ಹ್ಞೂ
ಸ್ವಲ್ಪ ಅರಿಶಿನ ಕುಂಕುಮ ಎಲ್ಲ ಹಾಕಿ ಕೆಂಪು ವಸ್ತ್ರದಲ್ಲಿ ಅದನ್ನೆಲ್ಲ ಸುತ್ತಿ ನೀಟಾಗಿ, ಆಮೇಲೆ ಇದು ಏನು ತೆಗ್ದಿರ್ತೀವಲ್ಲ ಆ ಬಿಲ್ಪತ್ರ ಕಾಯಿ ಒಳಗಡೆನೇ ಹಾಕಬೇಕು.
ಓಕೆ. ಹ್ಞೂ ಅದನ್ನೇ ವಾಪಸ್ ಹಾಕೋದಾ? ಅಂದರೆ ಹೆಂಗಂದ್ರೆ ಹಂಗೆ ಕಟ್ ಮಾಡೋಂಗಿಲ್ಲ, ನೀಟಾಗಿ ಕಟ್ ಮಾಡಬೇಕು.
ಅದನ್ನು ಒಳಗಡೆನೇ ಹಾಕಬೇಕು, ಕಟ್ಟಂಗಿಲ್ಲ, ನೀಟಾಗಿ ಕಟ್ ಮಾಡಿ ಪ್ಯಾಕ್ ಮಾಡಬೇಕು.
ಸೊ ಪ್ಯಾಕ್ ಮಾಡೋಕ್ಕೆ.
ಆ ಬಿಲ್ಪತ್ರ ಕಾಯಿ ಒಳಗಡೆನೆ ಇವು ಹಾಕ್ಬೇಕು.
ಹ್ಞೂ ಹ್ಞೂ
ಇವೆಲ್ಲ ಮೂಲಿಕೆಗಳೆಲ್ಲ ಹಾಕಿ ಅದನ್ನ ಕಟ್ ಮಾಡಿರ್ತಾರೆ, ಅದನ್ನ ನೀಟಾಗಿ ಇಟ್ಬಿಟ್ಟು ಅದಕ್ಕೆ ದಾರ ಎಲ್ಲ ಸುತ್ತಿ ಇದನ್ನ ಒಂದು ಕೆಂಪು ಬಟ್ಟೆ ಒಳಗಡೆ ನೀಟಾಗಿ ಹಿಂಗೆ ಫುಲ್ ಟೈಟ್ ಮಾಡಿ ಎಲ್ಲ ಸುತ್ತಿ ಅದಕ್ಕೆ ಒಂದು ಜನವಶೀಕರಣ, ಜನಾಕರ್ಷಣೆ, ಇಲ್ಲ ಅಂತಂದ್ರೆ ಲಕ್ಷ್ಮೀ ಮಂತ್ರ ಮ್ಯಾಕ್ಸಿಮಮ್ 1008 ಸರಿ ಹಾಕಬೇಕು. ಆ ಮಂತ್ರ ಪವರ್ ಕೊಡ್ತಾ ಕೊಡ್ತಾ ಇವರು ಹಾಕೋರು ಅಂತಂದ್ರೆ ಕಾಟಾಚಾರಕ್ಕೆ ಹಾಕ್ಬಾರ್ದು, ಒಂದು ಇದಕ್ಕೆ ಹಾಕ್ಬಾರ್ದು. ಆ ಲಕ್ಷ್ಮಿನೇ ಕರೆಕ್ಟಾಗಿ ಕಣ್ಣೆದುರಿಗೆ ಇಟ್ಕೊಂಡು ಮನದಲ್ಲಿ ಲಕ್ಷ್ಮಿ ಅವಳೆ ಕಣ್ಣೆದುರಿಗೆ ಅಮ್ಮನ ಕಾಣಿಸ್ತಾ ಇದ್ದಾಳೆ ಅಂತೇಳಿ ಪೂರ್ವಕ್ಕಾಗಲಿ ಉತ್ತರಕ್ಕಾಗಲಿ ಮುಖ ಹಾಕಿ ಬ್ರಾಹ್ಮಿ ಮುಹೂರ್ತದಲ್ಲಿ ಇದನ್ನ ಮಾಡಿ 1008 ಸರಿ ಮಂತ್ರ ಹಾಕಿ ಒಂದು ದಿನ ದೇವರು ಮನೆಯಲ್ಲಿ ಇಡಬೇಕು. ಅದನ್ನು ಯಾವ ಕಾರಣಕ್ಕೂ ಸೂತಕಾಗಕ್ಕೆ ಬಿಡಬಾರ್ದು.
ಓಕೆ.
ನೀಟಾಗಿ ಮಾಡ್ಕೊಬೇಕು. ಅದನ್ನು ಮಡಗಿ ಮತ್ತೆ ಒಳ್ಳೆ ದಿನ ಟೈಮು ನೋಡಿ ಅದನ್ನು ಮತ್ತೆ 108 ಸರಿ ಮಂತ್ರಕ್ಕೆ ಜಪ ಹಾಕಿ ಜಪ ಮಾಡಿ ಆಮೇಲೆ ಅದಕ್ಕೆ ಷೋಡೋಪಚಾರ ಪೂಜೆ ಅಂತ ಹೇಳ್ತೀವಿ. ಅದ್ರ ವಿಧಿ ವಿಧಾನಗಳವಾಗಿ ಅದಕ್ಕೆಲ್ಲ ವಿಧಿ ವಿಧಾನಗಳ ಪೂಜೆ ಮಾಡಿ ನೈವೇದ್ಯ ಎಲ್ಲ ಕೊಟ್ಟು ಆ ತಾಯಿ ಶಕ್ತಿನ ಅದ್ರಾಗ ಆಹ್ವಾನ ಮಾಡಿ ನೀನೇ ಇರಬೇಕಮ್ಮ ಅಂತೇಳಿ ಆ ತಾಯಿಗೆಲ್ಲ ಇದು ಮಾಡ್ಕೊಂಡು ಇವರು ವ್ಯಾಪಾರ ಮಾಡೋ ಸ್ಥಳದಲ್ಲಾಗಲಿ ಇಲ್ಲ ಅಂತಂದರೆ ಕಾರಲ್ಲಾಗಲಿ, ಈ ಬಿಸ್ನೆಸ್ ಮಾಡ್ತಾ ಇರ್ತಾರೆ ಕಾರ್ ವ್ಯಾಪಾರ ಮಾಡೋರು, ಪ್ರತಿ ಎಲ್ಲಿ ಬೇಕು ಅವ್ರಿಗೆ ಅನುಕೂಲ ತಕ್ಕಂಗೆ ಮಾಡ್ಕೊಂಡಾಗ ಅದೇನಾಗ್ತದೆ, ಲಕ್ಷ್ಮಿ ಅನ್ನೋದು ಆಕರ್ಷಣೆ ಎಳೀತಾ ಇರ್ತದೆ ಜನಗಳನ್ನ, ದುಡ್ಡು ಐಶ್ವರ್ಯ ಇದೆಲ್ಲ ಎಳೀತಾ ಇರ್ತದೆ. ಈ ಥರ ಅದು ಕೆಂಪು ಬಟ್ಟೆಯಲ್ಲೇ ಕಟ್ಟಬೇಕು. ಬಟ್ಟೆ ಕಟ್ಟಿದ್ದಾದ್ಮೇಲೆ ಅದಕ್ಕೆ ಒಂದು ಸ್ವಲ್ಪ ಅರಿಶಿನ ಕುಂಕುಮ ಇಕ್ಕಿ ಒಂದು ಪೂಜೆ ಮಾಡಿ ಅದಕ್ಕೆ ಒಂದು ಸಾಂಬ್ರಾಣಿ ಹೊಗೆ ಇರ್ತದಲ್ಲ, ಆ ಕೆಂಡ ಮಾಡಿ ಹೊಗೆ ಹಾಕಿ ಧೂಪ ಚೆಂದಾಗಿ ತೋರಿಸಿ ಆಮೇಲೆ ಅಲ್ಲಿ ಒಂದು ಮಡ್ಕೊಂಡಾಗ ಒಳ್ಳೆ ಜಾಗದಲ್ಲಿ ಒಂದು ಕಬರ್ಡಾಗಲಿ ಕಾರಲ್ಲಾಗಲಿ ಇಲ್ಲ ಒಂದು ಬೀರುವಲ್ಲಾಗಲಿ ಒಂದು ಇದರಲ್ಲಿ ಆಗಲಿ ಇವ್ರು ಮಡ್ಕೊಂಡಾಗ ಎಲ್ಲ ಕಡೆನೂ ಅಮೌಂಟ್ ಎಳೀತಾ ಇರ್ತದೆ, ದುಡ್ಡು ಸ್ವಲ್ಪ ಆಕರ್ಷಣೆ ಆಗ್ತದೆ, ಇವ್ರ ಬಿಸ್ನೆಸ್ ಮೂವಿಂಗ್ ಆಗ್ತದೆ. ಇವಾಗ ನಮ್ಮ ರೈತರಾಗ್ಬೋದು, ಸಣ್ಣ ಪುಟ್ಟ ವ್ಯಾಪಾರ, ದೊಡ್ಡ ದೊಡ್ಡ ಬಿಸ್ನೆಸ್ಗಳು ಲಾಸ್ ಆಗಿರೋರು ಇದು ಮಾಡ್ಕೊಂಡು ನೋಡಿದಾಗ ಇವ್ರಿಗೊಂದು ತುಂಬ ಬೆನಿಫಿಟ್ ಕೊಡ್ತದೆ, ಇವ್ರು ಮಾಡೋಂಥ ಕಾರ್ಯಕಲಾಪಗಳಿಗೂ ಸಕ್ಸಸ್ ಕೊಡ್ತದೆ.
ಸೂಪರ್ ಸುಪೀರಿಯರ್ ಟಿಪ್ಸ್ ಇದು.
ಸೂಪರ್ ಟಿಪ್ಸ್ ಇದು ಮಾಡಿ ನೋಡಿ. ಇದರ ಸುಮಾರು ಜನಕ್ಕೆ ನಾವು ಹೇಳಿದ್ದೀವಿ, ಮಾಡ್ಕೊಂಡಿದ್ದಾರೆ. ಮಾಡ್ಕೊಂಡು ಅನುಭವ ಆದಮೇಲೆ ಕೆಲವರು ನಮಗೂ ಹೇಳಿ ನಮಗೂ ಹೇಳಿ ಅಂತ ಹೇಳಿದಾಗ ಇದು ಒಬ್ಬೊಬ್ರಿಗೆ ಹೇಳೋಕ್ಕಾಗಲ್ಲ, ಇದು ನಮ್ಮ ವೀಕ್ಷಕರಿಗೆಲ್ಲ ಅದು ಲೈವಾಗಿ ಹೋಗಲಿ ಅಂತೇಳಿ ಅಷ್ಟು ಒಂದು ಈಗ ಎಲ್ರಿಗೂ ಒಂದು ಒಳ್ಳೇದಾಗಬೇಕಿದು. ನಾವು ಮಾಡೋದೇ ಒಳ್ಳೆ ಕಾರ್ಯಗಳು, ಒಳ್ಳೆ ಇದಕ್ಕೇನೆ ಇಲ್ಲ. ಯಾಕಂತಂದರೆ ನಾವು ಮಾಡೋ ದೇವ್ರ ಪೂಜೆಗಳು ಬಂದವ್ರಿಗೆ ಸಮಸ್ಯೆಗಳ ಬಗ್ಗೆ, ನಾವಿರೋದೇ ಜನಗಳಿಗೋಸ್ಕರ, ಜನಗಳ ಸಮಸ್ಯೆ ಬಗೆಹರಿಸೋದಕ್ಕೋಸ್ಕರನೇ ಇದ್ದೀವಿ. ಇದು ಮಾಡ್ಕೊಂಡು ಇದ್ರ ತುಂಬ ಅನುಭವ ಪಡಬೇಕು ನಮ್ಮ ವೀಕ್ಷಕರು ಅಂತೇಳಿ ನಾವು ಈ ವಿಡಿಯೋ ಮುಖಾಂತರ, ಇದ್ರ ಲೈವ್ ಮುಖಾಂತರ ತೋರಿಸ್ತಾ ಇದ್ದೀವಿ.
ಸೊ ವೀಕ್ಷಕರೇ, ಯಾಕಂದರೆ ಇದು ತುಂಬ ಚೆನ್ನಾಗಿದೆ. ಇದುವರೆಗೂ ಈ ಥರದ್ದು ಟಿಪ್ಸ್ ಯಾರೂ ಕೊಟ್ಟಿರಲಿಲ್ಲ. raghavendra ಅವರು ಅವರಲ್ಲಿರೋ ಅನುಭವದಲ್ಲಿ ಈ ಥರದ್ದು ತುಂಬ ಅವರಲ್ಲಿ ಟಿಪ್ಸ್ಗಳಿದ್ದಾವೆ. ಅವುಗಳನ್ನ ಒಂದೊಂದಾಗಿ ಒಂದೊಂದಾಗಿ ನಾನು ಕೇಳ್ತಾ ಹೋಗ್ತಾ ಇದ್ದೀನಿ. ಸೊ ಅವರು ಕೂಡ ಇದನ್ನು ಯೂಸ್ ಆಗಬೇಕು ಜನಕ್ಕೆ ಅನ್ನೋ ಉದ್ದೇಶಕ್ಕೋಸ್ಕರ ಈ ವಿಡಿಯೋ, ಈ ಒಂದು ಟಿಪ್ಸ್ ಕೊಟ್ಟಿದ್ದಾರೆ. ಇದನ್ನು ಸುಮ್ಮನೆ ನೋಡಿ ಸುಮ್ಮನೆ ಆಗಿಬಿಡೋದಲ್ಲ, ನೀವು ಆದರೆ ಮಾಡ್ಕೊಳ್ಳಿ, ಇಲ್ಲ ನಮ್ಮ ಕೈಲಿ ಇದನ್ನು ಮಾಡ್ಕೊಳ್ಳೋಕ್ಕಾಗಲ್ಲ ಅಂದಾಗ ಈ ವಿಡಿಯೋ ಅಟ್ಲೀಸ್ಟ್ ಇನ್ನೊಬ್ಬರಿಗೆ ಶೇರ್ ಮಾಡಿ, ಅವರಾದರೂ ಮಾಡ್ಕೋತಾರೆ, ಯಾರಿಗೋ ಒಬ್ರಿಗೆ ಇದು ಹೆಲ್ಪ್ ಆಗುತ್ತೆ ಆರ್ಥಿಕವಾಗಿ.
ಹೌದು.
ಸೊ ಇದು ಸಕ್ಸಸ್ ಆಗಲಿ, ಎಲ್ಲರದ್ದು ಜೀವನ ತುಂಬ ಚೆನ್ನಾಗಿ ನಡೀಲಿ, ಅನುಕೂಲ ಆಗಲಿ, ಹಾಗಾಗಿ ಈ ವಿಡಿಯೋ. ಸೊ ನೆಕ್ಸ್ಟ್ ಇನ್ನು ಈ ಥರದ್ದು ಬೇರೆ ವಿಡಿಯೋಗಳನ್ನ ನಾನು ವಿಚಾರಗಳನ್ನ raghavendra ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ.